ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ, ಹೇಳಿ.
ಸರ್, ಒಂದು TATA Indica ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಗಾಡಿ ಕಳಿಸ್ಬಿಟ್ಟಿದ್ದೆ, ಸೇಲ್ ಮಾಡ್ಬೇಕಾಗಿತ್ತು ಅದು.
ಮಾಡಲ್ ಎಷ್ಟು?
ಎರಡು ಸಾವಿರ ಹದಿನೈದು ಐತ್ರಿ, ಆರನೇ ತಿಂಗಳ.
Owner?
Owner fourth owner sir.
Documents ಎಲ್ಲ ಇದೆಯಾ?
ಆ ಪೇಪರ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಮೊನ್ನೆ ಕಟ್ಟಿದ್ದೀನಿ, ಒಂದು ವರ್ಷ ಇದೆ.
ಹಾಂ
ಪಾಸಿಂಗ್ ಡ್ಯೂ ಆಗುತ್ತೆ ಈಗ ಇಪ್ಪತ್ತೊಂದನೇ ತಾರೀಕಿಗೆ.
ಹಾಂ
ಅದೊಂದು ಅವರೇ ಮಾಡಿಸ್ಕೋಬೇಕು.
ಅದೊಂದು ಅವರೇ ಮಾಡಿಸ್ಕೋಬೇಕಾ?
ಹಾಂ, ಅವರೇ ಗಾಡಿ ತೊಗೊಂಡವರೇ ಮಾಡಿಸ್ಕೋಬೇಕು.
ಲೋನ್ ಇಲ್ಲ ತಾನೇ ಗಾಡಿ ಮೇಲೆ?
ಲೋನ್ ಇಲ್ಲ, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
ಒಂದು ಲಕ್ಷದ ಅರವತ್ತು ಸಾವಿರ ಆಗಿದೆ.
ಒಂದು ಅರವತ್ತು ಹೊಡಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಇದೆ. ಮೊನ್ನೆಲ್ಲ ಡೈನಮೋ ಅದು ರಿಪೇರಿ ಮಾಡಿಸಿದ್ದೀನಿ. ನಾಲ್ಕು ಟೈರ್ ಕೇಸಿಂಗ್ ಇದಾವೆ.
ಹಾಂ
ಟೈರ್ ಹಾಕ್ಸಿಂದ ಒಂದು ಸಾವಿರ ಕಿಲೋಮೀಟರ್ ಅಷ್ಟೇ ಓಡಿಸಿದ್ದೀನಿ.
ಹಾಂ ಹಾಂ ಹಾಂ
ಗಾಡಿ ಎಲ್ಲ ರನ್ನಿಂಗ್ ಚೊಕ್ಕಿದೆ.
ಇದು ಫೀಚರ್ಸ್ ಎಲ್ಲ ಗಾಡಿದ interior?
Four and power steering ಇದೆ.
ಹ್ಞೂ
ಸೆಂಟ್ರಲ್ ಲಾಕು, ರಿಮೋಟ್ ಕೆಟ್ಟಿದೆ, ಅದು ರಿಮೋಟ್ ಮಾಡಿಸ್ಕೋಬೇಕು ಸ್ವಲ್ಪ.
ಹೌದಾ, ಸೆಂಟ್ರಲ್ ಆಗಿದೆಯಾ?
ಹ್ಮ್ ಹಾಂ, ಸೆಂಟ್ರಲ್ ಲಾಕ್ ಇದೆ.
ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಮ್ ಎಲ್ಲ ಆ ಗಾಡಿ ಎಲ್ಲ ಚೆನ್ನಾಗಿದೆ, ಏನು ಡೆಂಟು ಕ್ರ್ಯಾಚು ಏನೂ ಇಲ್ಲ.
ಬಾಡಿ ಚೆನ್ನಾಗಿದ್ರೆ ಡೆಂಟ್ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ. ಅದರಲ್ಲಿ ಏನೇ ಸ್ವಲ್ಪ ಫ್ರಂಟ್ ಲೆಫ್ಟ್ ಸೈಡ್ ಸ್ವಲ್ಪ ಪೇಂಟಿಂಗ್ ಮಾಡಬೇಕು ಸ್ವಲ್ಪ.
ಹಾಂ ಹಾಂ
ಎಲ್ಲ ಕ್ಲಿಯರ್ ಇದೆ ಗಾಡಿ, ಏನು ಟೆನ್ಷನ್ ಇಲ್ಲ.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ಸರ್, ಅದರಲ್ಲಿ ಕೆಲಸ ಏನಿಲ್ಲ. ಗಾಡಿಯಲ್ಲಿ ಎಲ್ಲ ಫುಲ್ ಕೆಲಸ ಆಗಿದೆ ಗಾಡಿ.
ಓಕೆ, ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು ಗಾಡಿ?
ಇದು ಮುದ್ದೇಬಿಹಾಳ ಅಂತ ಹೇಳಿ ಸರ್, ಬಿಜಾಪುರ ತಾಲೂಕು, ಜಿಲ್ಲಾ ಜಿಲ್ಲಾ ಬಿಜಾಪುರ ತಾಲೂಕು ಮುದ್ದೇಬಿಹಾಳ.
ಹಾಂ, ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಇಲ್ಲೇ ಆ, ನಾವು ಒಂದು ಅರವತ್ತು ಹೇಳ್ತಿದ್ದೇವೆ ಸರ್.
ಒಂದು ಅರವತ್ತು.
ಹಾಂ, ಬಂದರೆ ಏನೋ ಹೆಚ್ಚು ಕಮ್ಮಿ ಮಾಡೋಣ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಒಂದು ಮೂವತ್ತಾದರೆ ಕೊಡ್ತೀನಿ ಸರ್.
ಒಂದು ಮೂವತ್ತು.
ಹಾಂ, ಒಂದು ಮೂವತ್ತು ಮೂವತ್ತು ಹಾಂ ಸರ್.
ಹಾಂ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಮಾಡಿ ಸರ್, ಅದು ಏನಾರ ಬಂದರೆ. ಹಾಂ, ಸರಿ, ಓಕೆ ಸರ್, ಬರಲಿ ಮಾತಾಡೋಣ ಅಂತೇಳಿ.
Thank you ಅಣ್ಣ.
ಹಾಂ, ಸರಿ, ಓಕೆ ಸರ್.
ಹಾಗೆ ಕಾರ್ ಗಾಡಿ.